ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಇಲ್ಲಿ ವಾಲಿಬಾಲನ್ನು ಆಟ ತೋರಿಸ್ತಾ ಇದ್ದೀನಿ ಅಂತಾರೆ. ಹೌದು ವೀಕ್ಷಕರ, ಕೂಡ್ಲಿಗಿಯ ಉತ್ಸಾಹಿ ಶಾಸಕರಾದಂಥ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಇವತ್ತು ಕಾತ್ರಿಕೆಹಟ್ಟಿ ಗ್ರಾಮದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಹುಡೇಂ ವಲಯ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಸ್ವತಃ ತಾವೇ ವಾಲಿಬಾಲ್ ಆಟ ಆಡಿ ಶಾಸಕರು ಮಕ್ಕಳಿಗೆ ಹುರಿದುಂಬಿಸಿದರು ಅಂತ ಹೇಳ್ಬೋದು ವೀಕ್ಷಕರೇ. ಸದಾ ತಮ್ಮ ಉತ್ಸಾಹಿಗಳಾಗಿ ಒಂದಿಲ್ಲೊಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಶಾಸಕರು ಸೊ ಮಕ್ಕಳಿಗೆ ಹುರಿದುಂಬಿಸಿದ್ದು ವಿಶೇಷವಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ವಾಲಿಬಾಲ್ ಆಟ ಆಡಿ ಶಾಸಕರು ಕೂಡ ತಾವು ಕೂಡ ಉತ್ಸಾಹಿಗಳೆಂದು ತೋರಿಸಿದರು ವೀಕ್ಷಕರೇ. ಸೊ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೂಡ ನೀಡಿದರು ಶಾಸಕರು. ಸೊ ಅವರ ಉತ್ಸಾಹ ನೋಡಿ ಎಲ್ಲರೂ ಬಂದಿದ್ದಂಥ ಅಲ್ಲಿ ನೆರೆದಿರ್ತಕ್ಕಂಥ ಜನ ಎಲ್ಲ ದಂಗಾದರು ವೀಕ್ಷಕರೇ. ಸೊ ಇದು ಕಾತ್ರಿಕೆಹಟ್ಟಿ ಗ್ರಾಮದಲ್ಲಿ ನಡೆದಂತಹ ವಲಯ ಮಟ್ಟದ ಹುಡೇಂ ವಲಯ ಮಟ್ಟದ ಕ್ರೀಡಾಕೂಟ ಇದಾಗಿತ್ತು. ಶಾಸಕರನ್ನ ನೋಡಿ ಎಲ್ಲರೂ ಹುಬ್ಬೇರಿಸಿದ್ರು ವೀಕ್ಷಕರೇ. ಇವಾಗ ಶಾಸಕರು ಜ್ಯೋತಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವುದರ ಮೂಲಕ ಚಾಲನೆ ನೀಡಿ ಅವರು ಮಾತಾಡಿದರೆ, ವಿದ್ಯಾರ್ಥಿಗಳಿಗೆ ಅವರು ಹುರಿದುಂಬಿಸಿದರೆ. ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ ವೀಕ್ಷಕರೇ. ಇದು ನಿಮ್ಮ ಮನ್ವಂತರ ಟಿವಿಯನ್ನು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ಮನವಿ ಮಾಡ್ತೀವಿ. ನಮಸ್ಕಾರ, ಬನ್ನಿ ಎಲ್ಲ ಕಾರ್ಯಕ್ರಮ ನೋಡ್ಕೊಂಬರೋಣ.
ಕಾತ್ರಿಕಟ್ಟಿ ಶಾಲೆಯ ಶಾಲೆಯ ವಿದ್ಯಾರ್ಥಿಗಳು ಸಲ್ಲಿಸ್ತಾ ಇದ್ದಾರೆ. ಮೂರನೆಯ ಶಾಲೆ ತಾಯಕನಹಳ್ಳಿ ಮೊರಟಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್ ತಾಯಕನಹಳ್ಳಿ. ಹಾಗೆಯೇ ನಾಲ್ಕನೆಯದು ಸಾಹಿತ್ಯ ಶಾಲೆ ಪೂಜಾರಹಳ್ಳಿ ವಿದ್ಯಾರ್ಥಿಗಳು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಮ್ಯಾಸರಹಟ್ಟಿ ಶಾಲೆಯ ವಿದ್ಯಾರ್ಥಿಗಳು.
ವಲಯದ ಒಂದು ವಲಯ ಮಟ್ಟದ ಕ್ರೀಡಾಕೂಟದ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ Shri doctor N T Srinivas sir ಅವರು ಈ ಒಂದು ಪೂಜಾರಳ್ಳಿ ವರ್ಸಸ್ ಮ್ಯಾಸರಟ್ಟಿ ತಂಡವನ್ನು ನಾಣ್ಯ ಚಿಮ್ಮುವುದರ ಮೂಲಕ ಹಾಗೆ ಸಮಸ್ತ ಇದು ಏನು ಕಾತ್ರಿಕಟ್ಟೆ ಜನತೆಯ ಪರವಾಗಿ ವಿನಂತಿಸಿಕೊಳ್ತಿದ್ದೇನೆ ಸರ್. ತಾಸು ನಾಣ್ಯ ಚಿಮ್ಮುವುದರ ಮೂಲಕ ಈ ಒಂದು ತಂಡವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ.
ಸರ್, ಹಿಂದೆ ಸರಿ ರೀ. ಸರ್ಕ ಹಿಂದೆ ಸರ್ಕ ಸರ್ಕ.
ಬಿಡಿ ಬಿಡಿ, ಸ್ವಲ್ಪ ಹಿಂದೆ.
B O sir, M L A sir ಬಂದಿರೋದು.
ಇದೆ. ಇಂಥ ಒಂದು ಒಂದು ನಮ್ಮ ಅತಿ ಇಚ್ಛ ಇಷ್ಟವಾದ ಒಂದು ಈ ಭಾಗದ ಗಡಿ ಗ್ರಾಮಗಳಿಗೆ ನಾನು ಮತ್ತೆ ಮತ್ತೆ ಬರ್ತಾ ಇರೋದು ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತದೆ. ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮನ್ನು ಆಹ್ವಾನಿಸಿದ ನಮ್ಮ ಎಲ್ಲ ಜುಮ್ಮನಲ್ಲಿ ಎಲ್ಲ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಪಂಚಾಯತಿ ಸದಸ್ಯರು ಮತ್ತು ಮುಖಂಡರಿಗೆ ನಮಸ್ಕರಿಸುತ್ತಾ, ಈಗ ನೋಡಿ, ಇಡೀ ಪ್ರಪಂಚದಲ್ಲಿ ಅತ್ಯಂತ ಒಂದು ನಾಲ್ಕು ಐದು ವರ್ಷಕ್ಕೊಂದ್ಸರಿ ಕಾತಕ ಕಾತರದಿಂದ ಕಾಯ್ತಕ್ಕಿರುವಂತ ಒಂದು ಕ್ರೀಡೆ ಅಂತಂದ್ರೆ ಒಲಿಂಪಿಕ್ಸ್. ಇವತ್ತು ಪ್ಯಾರಿಸ್ ಅಲ್ಲಿ ಒಲಿಂಪಿಕ್ಸ್ ಕ್ರೀಡೆ ನಡೀತಾ ಇದೆ. ಅದೇ ಸಂದರ್ಭದಲ್ಲಿ ಈಗ ನಮ್ಮ ತಾಲೂಕಿನಲ್ಲಿ, ನಮ್ಮ ಉಡೆ ವಲಯ ಮಟ್ಟದಲ್ಲಿ ಇಲ್ಲಿ ನಮ್ಮ ಈ ಚಿಣ್ಣರ ವಲಯ ಮಟ್ಟದ ಏನು ಇವತ್ತು ಕ್ರೀಡಾಕೂಟ ನಡೀತಾ ಇದೆ. ಇವತ್ತು ನಿಜವಾಗ್ಲೂ ಬಹಳ ಹಬ್ಬದ ವಾತಾವರಣ ನೋಡ್ತಾ ಇದ್ರೆ, ಕಲರ್ಫುಲ್ ಆಗಿ ಮಕ್ಕಳನ್ನ ನೋಡ್ತಾ ಇದ್ರೆ ಬಹಳ ಖುಷಿ ಆಗ್ತದೆ. ಹೋದ ವರ್ಷ ಕೂಡ ನಾನು ಬಂದಿದ್ದೆ. ಅದೇ ರೀತಿ ಈ ವರ್ಷನೂ ಮತ್ತೆ ನಿಮ್ಮೆಲ್ಲರ ಮನವಿ ಮೇರೆಗೆ ಅತ್ಯಂತ ಕೆಲಸದ ಒತ್ತಡಗಳಿದ್ರೆ ಕೂಡ ನಾನು ಬಂದು ಇಲ್ಲಿ ಭಾಗವಹಿಸಿ ಕ್ರೀಡಾ ಮನೋಭಾವನ ಎಲ್ಲರನ್ನೂ ಹೆಚ್ಚಿಸ್ಕೋಬೇಕು ಅಂತ ಹೇಳಿದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಮತ್ತೆ ಈ ಕ್ರೀಡೆ ಸದೃಢ ಮನಸ್ಸಿಗೆ, ಸದೃಢ ದೇಹಕ್ಕೆ ತುಂಬಾ ಅಂದ್ರೆ ತುಂಬಾ ಬಹುಮುಖ್ಯವಾಗಿರ್ತದೆ. ಇವತ್ತು ನಾವೆಲ್ಲ ಈ ಬುತ್ತಿಯನ್ನ ಬರೇ ಪುಸ್ತಕದ ಬದನೆಕಾಯಿ ತರ ಆಗ್ಬಿಟ್ಟಿದೆ. ಅಂತದ್ರಲ್ಲಿ ನಮ್ಮ ಹಳ್ಳಿಗಳಲ್ಲಿ ಇಷ್ಟೊಂದು ವ್ಯವಸ್ಥಿತವಾಗಿ ಇಷ್ಟು ಚೆನ್ನಾಗಿ ನೀವೆಲ್ಲ ಆರ್ಗನೈಸ್ ಮಾಡಿ ಎಲ್ಲ ಮನೆ ಮಟ್ಟದ ಈ ಕ್ರೀಡಾ ಮಕ್ಕಳಿಗೆ ಕ್ರೀಡೆಯನ್ನು ಪ್ರೋತ್ಸಾಹಿಸೋದು ನಿಜವಾಗ್ಲೂ ಬಹಳ ಖುಷಿ ತರಂತ ವಿಚಾರ. ಮುಂದಿನ ದಿನಗಳಲ್ಲಿ ಕೂಡ ನಾನು ತಾವೇನು ಬೇಡಿಕೆ ಇಡ್ತಾ ಇದ್ದೀರಿ, ಈ ಕ್ರೀಡೆಗಳಿಗೆ ಸರಿ ಸುಸಜ್ಜಿತ ಜಾಗಗಳಿಲ್ಲ, ಕ್ರೀಡಾಂಗಗಳಿಲ್ಲ ಅಂತ ನಿಜವಾಗ್ಲೂ ಅದು ನನ್ಗೆ ನನ್ಗೂ ಕನಸು. ಇವತ್ತೇನೋ ಆಫೀಸ್ ವರ್ಕ್ ಇಲ್ಲ ಅಂತಂದ್ರೆ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಆಟ ಆಡ್ತಾ ಕುತ್ಕೊಂಡಿರ್ತಿದ್ದೆ. ಯಾಕೆಂದ್ರೆ ನನ್ಗೂನು ವಾಲಿಬಾಲ್, ಕಬಡ್ಡಿ ನಾನು ಆಟ ಆಡಿ ಬೆಳೆದಿರೋನು. ನನಗೂ ತುಂಬಾ ಅಂದ್ರೆ ಇಷ್ಟವಾದ ಕ್ರೀಡೆ ವಾಲಿಬಾಲ್ ಮತ್ತೆ ಕಬಡ್ಡಿ, ಖೋ ಖೋ ಕೂಡ. ನಾನು ಕೂಡ ವಲಯ ಮಟ್ಟದಲ್ಲಿ ನಾನು ಕೂಡ ಗುಡೇಕೋಟೆಗೆ ನಮ್ಮ ಊರಿಂದ ಭಾಗವಹಿಸಿದ್ದೆ. ಚಿಕ್ಕವನಿದ್ದಾಗ ನಮ್ಮ ಊರಿನ ಪ್ರತಿನಿಧಿಸಿದ್ದೆ. ಇದೇ ರೀತಿ ನನಗೆ ಈ ತರ ನೆನಪು ನೋಡಿ. ಆದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ನೀವೇನು ಬೇಡಿಕೆ ಇಟ್ಟಿದ್ರಿ, ಸುಸಜ್ಜಿತವಾದ ಕ್ರೀಡಾಂಗಣಗಳು ಬೇಕು ತಾಲೂಕಲ್ಲಿ ಅಂತೇಳಿ, ಖಂಡಿತ ಕೂಡ್ಲಿಗಿಲಾಗಿರ್ಬೋದು, ಹೋಬಳಿ ಮಟ್ಟದಲ್ಲಾಗಿರ್ಬೋದು, ಶಾಲಾ ಮಟ್ಟದಲ್ಲಿ, ಪ್ರೌಢಶಾಲಾ ಮಟ್ಟದಲ್ಲಾಗಿರ್ಬೋದು, ನನ್ನ ಕನಸಿದೆ. ಪ್ರತಿಯೊಂದು ಏನು ಗ್ರಾಮಗಳಲ್ಲಿ ಶಾಲೆಗಳಿದಾವೆ ಅದಕ್ಕೊಂದಕ್ಕೂ ಸುಸಜ್ಜಿತವಾದ ಶಾಲಾ ಕೊಠಡಿಗಳಿರ್ಬೇಕು, ಕಾಂಪೌಂಡ್ ಇರ್ಬೇಕು ಸುರಕ್ಷತೆಗೆ, ಮತ್ತೆ ಕ್ರೀಡಾಂಗಣಗಳಿರ್ಬೇಕು, ಪ್ರೇಯರ್ ಜಾಗ ಇರ್ಬೇಕು ಅನ್ನೋದು ಈ ಒಂದು ಕನಸನ್ನ ಮುಂದಿನ ದಿನಗಳಲ್ಲಿ ಖಂಡಿತ ನಮ್ಮ ತಾಲೂಕಲ್ಲಿ ನಾವು ನಿಜ ಮಾಡಿ. ನಿನ್ನೆ ತಾನೇ ನಾನು ತರ ನಾನು ಕೂಡ ನಾನು ಶಾಲೆಗಳೇ ಒಟ್ಟಿಸಿಟ್ಟು ಒಳ್ಳೆ ಶಾಲೆಯ ವಾತಾವರಣಗಳು ನಿರ್ಮಿಸೋದು ನಮ್ ಗುರಿಯಾಗಿದೆ ಅಂತ ಹೇಳಿದಾಗ ಬಹಳ ಖುಷಿ ಪಟ್ರು. ಇದೇ ರೀತಿ ಕಾತ್ರಿಕಟ್ಟಿ, ಜುಮ್ಮನಹಳ್ಳಿ, ಮ್ಯಾಸ್ರಟ್ಟಿ ಮತ್ತೆ ಅರ್ಜುನ್ ಚಿನ್ನಹಳ್ಳಿ, ಸುಂಕದ ಕಲ್ಲು ಮತ್ತೆ ನಮ್ಮ ಬಂಡೆಬಸಪುರ ತಾಂಡ, ಆಮೇಲೆ ಅಪ್ಪನಹಳ್ಳಿ, ಇಲ್ಲಿ ಅತಿ ಬೇಡಿಕೆ ಇರುವಂತ ಹೈಸ್ಕೂಲ್ಗಳಿದಾವೆ. ಇದಕ್ಕೆ ನಾವು ಈಗಾಗಲೇ ಕಲ್ಯಾಣ ಕರ್ನಾಟಕದಿಂದ ನಮ್ಮದೇನು ಅನುದಾನ ಇದೆ, ಅನುದಾನದಲ್ಲೇ ಈ ಆರು ಶಾಲೆಗಳನ್ನು ಪ್ರೌಢಶಾಲೆಗಳಾಗಿ ಉನ್ನತೀಕರಿಸಲು ಈಗಾಗಲೇ ನಾವೆಲ್ಲ ಅನುಮೋದನೆಯನ್ನು ಕೊ- ಕೊಡೋದಕ್ಕೆ ನಾವೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಯಾಕೆಂದ್ರೆ ಅತಿ ಅವಶ್ಯಕ ಇರುವಂತ ಈ ಗಡಿ ಪ್ರದೇಶಗಳಲ್ಲಿ ಮತ್ತೆ ಬಾಲ್ಯ ವಿವಾಹವನ್ನು ತಡಿಬೇಕು ಅಂತಂದ್ರೆ ಇಲ್ಲೆಲ್ಲ ಗಡಿ ಗ್ರಾಮಗಳಲ್ಲಿ ಮತ್ತೆ ಆ, ಇಂಥ ಬಡವರ ಕ್ಷೇತ್ರ ಈ ಪ್ರ- ಬ- ಹಳ್ಳಿಗಳಲ್ಲಿ ಖಂಡಿತ ಹೈಸ್ಕೂಲ್ ಅವಶ್ಯಕತೆ ಇದೆ. ಇದಕ್ಕಾಗ್ಲೇ ನಾವಾಗ್ಲೇ ಮುನ್ನುಡಿಯನ್ನು ಬರೆದಿದ್ದೇವೆ. ಮುಂದಿನ ದಿನದಲ್ಲಿ ಖಂಡಿತ ಹಂತ ಹಂತವಾಗಿ ಆರು ಮಕ್ಕಳಿಗೆ ನನ್ನ ಮನವಿ ಅಂದ್ರೆ, ಆಯ್ತಾ, ಇದನ್ನ ಯಾವುದು ದ್ವೇಷವಾಗಿ ಎಲ್ಲ ಇದ್ರಾಗ ಅಸೂಯೆ ತಗೊಳ್ಬೇಡಿ. ಕ್ರೀಡಾ ಮೌನ ಬಂದ ಸೋಲುಗಳನ್ನು ಸಮ ಸಮಾನವಾಗಿ ಸ್ವೀಕರಿಸಿ ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ. ಇಲ್ಲಿ ಆಯೋಜಕರಿಗೂ ಯಾವುದೇ ರೀತಿ ಆ, ತಂಟೆ ತಕರಾರಿಲ್ದಂಗೆ ಸುಸೂತ್ರವಾಗಿ ನಡೆದು ಇದೊಂದು ಕಾರ್ಯಕ್ರಮ ಯಶಸ್ವಿ ಮಾಡ್ರಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.